ಮಾನ್ಯ
ಚಿಮ್ಮನಕಟ್ಟಿ, ಒಂದ್ ಸೆಕೆಂಡ್ ಪ್ರದೀಪ್.
ಸಭಾಧ್ಯಕ್ಷರೇ, ಬೆಲ್ಲದವರು ಚೆನ್ನಾಗಿ ಮಾತಾಡಿದ್ರು, ಆದ್ರೆ ಅವ್ರ ಸರ್ಕಾರದಲ್ಲಿ ಎಷ್ಟು ಸಾಲ ಮಾಡಿದ್ರು, ಎಷ್ಟು ಬಿಲ್ ಬಾಕಿ ಇಟ್ಟೋದ್ರು ಅಂತ ಮಾತ್ರ ಹೇಳಿ ಅವರು.
ಅದ್ರ ಬಗ್ಗೆ
ಮಾನ್ಯ ಸಭಾಧ್ಯಕ್ಷರೇ,
ಹಳೆ ಸಾಲ ಎಷ್ಟೈತಿ ಇಲ್ಲಿ ಇಟ್ಟೋಗಿರಲ್ಲ, ಅದನ್ನ ಹೆಂಗ್ ತೀರ್ಸೋದಂತ.
ಹೇಳಿ
ಎಕನಾಮಿಕ್ಸ್ ತುಂಬಾ ಸುಳ್ಳುಗಳನ್ನ ಪ್ರತಿಪಾದಿಸ್ತಿದ್ದಾರೆ.
ಹಾ, ಬರೇ ಅದ್ರ ಸುಳ್ಳೆ ಬಹಳ
ಆಯ್ತು.
ಬೆಲ್ಲದ್ ಸರ್, ನೀವು ಫ್ಯಾಕ್ಟ್ಸ್ ಎಲ್ಲಿಂದ ಕಲೆಕ್ಟ್
ಜಾಸ್ತಿ ಐತಿ.
ನೀವು
ಮಾಡಿದ್ರಿ ಅಂತ ನಮಗ್ ಸೋರ್ಸ್ ಆದ್ರೂ ಹೇಳಿ ಸರ್.
ಈಗ ಆಯ್ತು ಕೃಷ್ಣ,
ನೀವು ಫ್ಯಾಕ್ಟ್ಸ್ ಎಲ್ಲಿಂದ ಕಲೆಕ್ಟ್ ಮಾಡಿದ್ರಿ ಬೆಲ್ಲದ್ ಸರ್?
ಪ್ರದೀಪ್ ಅವರೇ ಕೂತ್ಕೊಳ್ಳಿ. ಚಿಮ್ಮನಕಟ್ಟಿ ಅವರು ಒಂದ್ ಸೆಕೆಂಡ್.
ಸರ್, ಎಲ್ಲ ಸುಳ್ಳು ಸುಳ್ಳು ಹೇಳೋದು
ಮಾನ್ಯ ಸಭಾಧ್ಯಕ್ಷರೇ,
ಇಲ್ಲಿ
ಸರ್. ಫ್ಯಾಕ್ಟ್ಸ್ ಅಲ್ಲಿ ಬರೀ ಸುಳ್ಳಿದೆ ಸರ್.
ಹೌದು ಮಾರ, ಇಲ್ಲಿ 50% ಸುಳ್ಳು ಹೇಳುದು. ಈಗ ಕೂತ್ಕೊಳ್ಳಿ.
ಇಲ್ಲ, 100% ಸರ್.
ಈಗ ಕೃಷ್ಣಪ್ಪ ಚಿಮ್ಮನಕಟ್ಟಿ ಅವರೇ, ಕೃಷ್ಣಪ್ಪ ಅವ್ರ ಮಾತು ಸೀನಿಯರ್ ಮೆಂಬರ್ ಆಗ ನಿನ್ನೆ ಕೇಳಿದ್ದಾರೆ.
ಮಾನ್ಯ ಸಭಾಧ್ಯಕ್ಷರೇ.
ಅವ್ರ ಮಾತಂತ ನೀವು ಮಾತಾಡಿ, ಮತ್ತೆ ಶಿವಗಂಗ್ ಮಾತಾಡಿ, ಸಿದ್ದು ಸವದಿ, ರಾಮಮೂರ್ತಿ.
24-25ನೇ ಸಾಲಿನ ಆಯೋಗದ ಬಗ್ಗೆ ಚರ್ಚೆ ಮಾಡೋ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ತುಂಬಾ ಧನ್ಯವಾದಗಳು. ಸನ್ಮಾನ್ಯ ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿಗಳಾಗಿ 15 ಸಾರಿ ಬಜೆಟ್ ಅನ್ನು ಮಂಡಿಸಿರೋದು ಇತಿಹಾಸ. ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ, ಜನರ ನಿರೀಕ್ಷಣೆ ಏನಿತ್ತು ಅದನ್ನ ಬಜೆಟ್ ಅಲ್ಲಿ ಮಂಡಿಸಿದ್ದಾರೆ. ಸುಮಾರು 3 ಗಂಟೆ 15 ನಿಮಿಷ ಬಜೆಟ್ ಭಾಷಣವನ್ನ ಈ ಸದನದಲ್ಲಿ ಓದಿದ್ದಾರೆ ಇರ್ತಕ್ಕಂಥದ್ದು ಹೆಗ್ಗಳಿಕೆ ಅಂತ ಹೇಳ್ತಾ ಇದ್ರೆ, ಅದನ್ನ ಸಮತೋಲನವಾಗಿ ತೂಕಕ್ಕೆ ಹಾಕಿದ್ರೆ ಬಹುಶಃ ಅದು ತೂಕ ಗ್ಯಾರಂಟಿ ಕಡೆಗೆ ಹೋಗ್ತದೆ ಹೊರತು ಡೆವಲಪ್ಮೆಂಟ್ ಕಡೆಗೆ ಹೋಗ್ತಾ ಇಲ್ಲ.
ಹಾ ಹೋಗು
ಅದು ಹೆಚ್ಚು ಗ್ಯಾರಂಟಿ ಕಡೆಗೆ ಹೋಗ್ತಾ ಇದೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ನಿರುದ್ಯೋಗ, ಹಣದುಬ್ಬರ, ಉದ್ಯೋಗವನ್ನು ಸೃಷ್ಟಿ ಮಾಡಿಸೋದ್ರ ಬಗ್ಗೆ ಅವು ಗಮನ ಹರಿಸಿಲ್ಲ.
ಕೃಷ್ಣಪ್ಪ ಅವ್ರೀಗ ಕೃಷ್ಣಪ್ಪ ಅವರೇ, ನನಗೊಂದು ನನ್ನ ಡೌಟು ಕೇಳುವಂಥದ್ದು, ಈ ಗ್ಯಾರಂಟಿ ಪರೋಕ್ಷ ಡೆವಲಪ್ಮೆಂಟ್ ಅಲ್ವಾ?
ಹಾಗಾಗಿ ಎಲ್ಲ ಒಂದ್ ಸೌಂಡ ವಾಲ್ಯೂಮ್ ಕಡಿಮೆ ಮಾಡಿದ್ವಿ ಬಿಡಿ.
ಗ್ಯಾರಂಟಿ ಪರೋಕ್ಷವಾಗಿ ಡೆವಲಪ್ಮೆಂಟ್ ಹೌದಲ್ವಾ ಅಂತ ಕೇಳಿದ್ರು ನಾನು.
ಅಲ್ಲ, ಎರಡನ್ನೂ ಸಮತೋಲನ ಮಾಡಬೇಕು.
ಓಕೆ.
ಬರೀ ಗ್ಯಾರಂಟಿಗೆ ಒತ್ತು ಕೊಟ್ಟರೆ ಆಗೋದಿಲ್ಲ, ಡೆವಲಪ್ಮೆಂಟ್ಗೂ ಕೊಡ್ಬೇಕಲ್ಲ. ಈಗ ಯಾವ ಶಾಸಕರು ನಾವಾಗ್ಲಿ ಕಾಂಗ್ರೆಸ್ನವರಾಗ್ಲಿ ಹಳ್ಳಿಗೆ ಹೋಗಕ್ಕಾಗ್ತಾ ಇಲ್ಲ. ನೀವು ಅದಕ್ಕೊಂದು ಗಿಫ್ಟ್ ಕೊಡ್ಬೇಕಾಗ್ತದೆ ವರ್ಷಗಳಕ್ಕೆ ನಾವು ಅವ್ರ ಕಡೆಯಿಂದ. ಹಳ್ಳಿ ಹಂಗಾಗಿದೆ, ರಸ್ತೆನೂ ಮುಚ್ಚೋಕ್ಕೂ ಕಷ್ಟ ಆಗಿದೆ. PW ಆಗಲಿ ಅಥವಾ ಅಭಿವೃದ್ಧಿಗಾಗ್ಲಿ ಯಾವುದೇ ಗಮನ ಹರಿಸಿಲ್ಲ ಇವು. ಹಾಗಾಗಿ ಯಾವುದೇ ಡೆವಲಪ್ಮೆಂಟ್ ಬಗ್ಗೆ ಚಿಂತೆ ಇಲ್ಲ. ಎಲ್ಲವೂ ಸಹ ಗ್ಯಾರಂಟಿಗಳು ಚಿಂತೆ ಮಾಡಿದ್ದಾರೆ. ಸಾರ್ವಜನಿಕರಿಗೆ ಬೇಕಾದಂಥ ರಸ್ತೆ, ಸೇತುವೆ ನಿರ್ಮಾಣ, ನೀರಾವರಿ ಕಟ್ಟಡ, ಆಸ್ಪತ್ರೆ, ಕಾಲೇಜು ಇದ್ರ ಬಗ್ಗೆ ಗಮನ ಹರಿಸ್ತಾರೆ. ಅವೆಲ್ಲವೂ ನಿಂತ ನೀರಾಗಿವೆ. ಅಧ್ಯಕ್ಷರೇ, ಈ ಮೇಕೆದಾಟು ಬಗ್ಗೆ ತಾವು ಭಾಗವಹಿಸಿಲ್ಲ ಅಂತ ಅನ್ಕೊಂಡಿದ್ದೀನಿ. ಏನು ಹೋರಾಟ, ಬೃಹತ್ ಹೋರಾಟ. ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಅಷ್ಟೊಂದು ಹೋರಾಟನ ನಾವು ನೋಡಲಿಲ್ಲ. ಅಷ್ಟೊಂದು ಹೋರಾಟ ಇಡೀ ರಾಜ್ಯದ ಜನ ಬಂದು ಮೇಕೆದಾಟಿಂದ ಹೋರಾಟನ ಶುರು ಮಾಡಿದ್ರು. ನಾವು ನೀರನ್ನ ತಂದೆ ತರ್ತೀವಿ ಅಂತ. ಕಳೆದ ಇಂಟೀರಿಯಂ ಬಜೆಟ್ನಲ್ಲೂ ನಾನು ನೋಡಿದೆ, ಅದ್ರ ಬಗ್ಗೆ ಗಮನ ಹರಿಸಿಲ್ಲ. ಇವತ್ತು ಈ ಒಂದು ಬಜೆಟ್ನಲ್ಲೂ ಅಷ್ಟೇ ಅದು ಹೆಚ್ಚು ಒತ್ತನ್ನು ಕೊಟ್ಟಿಲ್ಲ. ಕೇವಲ ಅಧಿಕಾರಕ್ಕೆ ಬರ್ಲಿಕ್ಕೋಸ್ಕರ ಅದು ಪ್ರಚಾರ ಐತೆ ಹೊರತು ಅಲ್ಲ, ಅನುಮತಿ ಗೊತ್ತಿಲ್ಲದೆ ಪ್ರಚಾರಕ್ಕೆ ಯಾಕೆ ಹೋದ್ರಿ ನೀವು? ಅನುಮತಿ ಬರಲ್ಲ ಅಂತ ಸಿಕ್ಕಿದ ಮೇಲೆ ಪ್ರತಿಭಟನೆ ಮಾಡಕ್ ಯಾಕೆ ಹೋದ್ರಿ ಸ್ವಾಮಿ? ಹಗ್ಗದ ಪ್ರಚಾರಕ್ಕೆ ಹೋದ್ರ, ಅಧಿಕಾರಕ್ಕೆ ಬರಕ್ ಹೋದ್ರ?
ಕೇಳ್ಬೇಕು ಕೊಟ್ಟಸ್ತದಂತ.
ಹ?
ಒತ್ತ ನಮ್ಮ ಅಕ್ಕನ ನಾವು ಕೇಳಲಿಕ್ಕೆ ಹೋಗೋ ತಪ್ಪ.
ಅದು ಎಷ್ಟು ವರ್ಷದಿಂದ ಇದೆ? ಎಷ್ಟು ವರ್ಷದಿಂದ ಇದೆ ಇದು?
ನಮ್ಮ ಅಕ್ಕ ನಾವು ಕೇಳೋ ತಪ್ಪ.
ಕೇವಲ ಅಧಿಕಾರಕ್ಕೆ ಬರ್ಲಿಕ್ಕೋಸ್ಕರ ಮಾಡಿದಂತ ಒಂದು ತಂತ್ರಗಾರಿಕೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೇನೆ.
ತಾವು ಈಗ
ಇವನ್ನು ಬೆಂಗಳೂರು ನಗರಕ್ಕೆ ಭರಪೂರ ಕೊಟ್ಟಿದ್ದಾರೆ, ಇಲ್ಲ ಅಂತ ನಾನು ಹೇಳಕ್ಕಿಲ್ಲ. ಆದ್ರೆ 800 ಕಿಲೋಮೀಟರ್ ಅಗಲವಿರುವ ಬೆಂಗಳೂರಿಗೆ ಈ ರಸ್ತೆ ನಿರ್ಮಾಣ ಆಗಲಿ, ಕಸ ವಿಲೇವಾರಿ ಆಗಲಿ, ಟ್ರಾಫಿಕ್ ಕಂಟ್ರೋಲರ್ ಬಗ್ಗೆ ಆಗಲಿ ಯಾವುದೇ ಈ ಒಂದು ನಿಲುವನ್ನು ತೆಗೆದುಕೊಂಡಿಲ್ಲ. ಹಾಗಾಗಿ ಸರ್ಕಾರ ಅತಿ ಹೆಚ್ಚು ಒತ್ತನ್ನು ಕೊಡಬೇಕು ಅನ್ನೋದು ನನ್ನ ಅನಿಸಿಕೆ. ಅದಲ್ಲದೆ ಈ ಗ್ಯಾರಂಟಿಗೆ 50-52 ಸಾವಿರ ಕೋಟಿ ಕೊಟ್ಟಿದ್ದೀರಿ, ಡೆವಲಪ್ಮೆಂಟ್ಗೆ ಏನು ಕೊಟ್ಟಿದ್ದೀರಿ? ಶಾಸಕರ ಕತೆ ಏನಾಗಿದೆ? ಕಾಂಗ್ರೆಸ್ ಇರಲಿ, ದಳ ಇರಲಿ, ಬಿಜೆಪಿ ಇರಲಿ, ಯಾವ್ದು ಇಂಡಿಪೆಂಡೆಂಟ್ ಇರಲಿ, ನಾವು ಹಳ್ಳಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿ. ಇವತ್ತಿನ ದಿವಸ ಬರೀ ಒಂದು ಡಿಸೈಡ್ ಮಾಡಿ, ನಮ್ಮ ಗೌರ್ಮೆಂಟು ಗ್ಯಾರಂಟಿಗೆ ಸೀಮಿತವಾಗಿದ್ದೇವೆ, ಡೆವಲಪ್ಮೆಂಟ್ ಮಾಡಕ್ ಆಗೋದಿಲ್ಲ, ಇನ್ನು 5 ವರ್ಷ ಅಂದ್ರೆ ನಾವು ಸುಮ್ಮನೆ ಇರ್ತೀವಿ. ಜನಕ್ಕೆ ನಾವು ಹೇಳ್ತೀವಿ, ಆಗಿದೆ, ಕಷ್ಟ ಆಗಿದೆ ಬಾ, ನಮ್ಮ ಸಿದ್ದರಾಮಯ್ಯ ಸರ್ಕಾರ ಗ್ಯಾರಂಟಿ ಸೀಮಿತವಾಗಿದೆ, ನಾವೇನು ಮಾಡೋಕ್ಕಾಗಲ್ಲ ಅಂತ ನಾವು ಹೇಳ್ಕೊತೀವಿ. ಅದನ್ನ ಬಿಟ್ಬಿಟ್ಟು ನೀವು ಡೆವಲಪ್ಮೆಂಟ್ ಅಂತ ಭಾಷಣದಲ್ಲಿ ಹೇಳಿ ಗ್ಯಾರಂಟಿ ಕೊಟ್ಕೊಂಡ್ರೆ ನಮ್ ಕತ್ಗಳು ಏನಾಗಬೇಕು?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.